ರಾಜ್ಕುಮಾರ್ ಸಾವಿನ ಸುತ್ತ ಹಲವು ಊಹಾಪೋಹಗಳಿದ್ರೂ ಅಣ್ಣವರ ಕೊನೆಯ ದಿನಗಳು ಹೇಗಿತ್ತು ಅಂತ ತಿಳಿಸ್ತೀವಿ ನೋಡಿ. ಜನಸಾಮಾನ್ಯರ ಕಣ್ಮಣಿ, ಅಭಿಮಾನಿಗಳ ಆರಾಧ್ಯ ದೈವ ರಾಜ್ಕುಮಾರ್ ಅಭಿಮಾನಿಗಳಿಂದಲೇ ಅಂತ್ಯ ಸಂಸ್ಕಾರಕ್ಕೆ ಈಡಾಗಿದ್ದು ಮಾತ್ರ ಅವರ ಬದುಕಿಗೆ ಹಾಗೂ ಅಭಿಮಾನಿಗಳಿಗೆ ಮಿಡಿದ ಹೃದಯಕ್ಕೆ ಸಾಕ್ಷಿಯಾಗಿತ್ತು. ಅದು ವರದಪ್ಪ ತೀರಿಕೊಂಡ ಸಮಯ. ಅಣ್ಣವರ ಮನಸ್ಸಿನಲ್ಲಿ ಏನೋ ಒಂದು ಏಕಾಂತ, ಅದರ ಜೊತೆಗೆ ಈ ಜೀವನ ಇಲ್ಲಿಗೆ ಸಾಕು ಎನ್ನುವ ಅಭಿಪ್ರಾಯ ಕೂಡ. ಯಾಕಂದ್ರೆ ಒಬ್ಬ ಮನುಷ್ಯನ ಜೀವನದಲ್ಲಿ ಅವನು ಕಾಣಬಹುದಾದ ಮತ್ತು ಅನುಭವಿಸಬಹುದಾದ ಎಲ್ಲ ಆಯಾಮವನ್ನ ಡಾಕ್ಟರ್ ರಾಜ್ಕುಮಾರ್ ಅನುಭವಿಸಿದ್ರು. ಅಂದು ತಮ್ಮ ಮನೆಯಲ್ಲಿರುವ ಎಲ್ಲರನ್ನೂ ತನ್ನ ಮನಸ್ಸಿನಿಂದ ಕೃತಜ್ಞತೆ ಭಾವದಿಂದ ನೋಡಿ ಒಬ್ಬರೇ ಯೋಗ ಸಾಧನೆಗಾಗಿ ರೂಮಿನಲ್ಲಿ ಕೂತು ಬಿಟ್ರು. ಇನ್ನೇನು ಒಂದಷ್ಟು ನಿಮಿಷಗಳಲ್ಲಿ ದೇಹದಿಂದ ಆತ್ಮ ಬೇರ್ಪಡುವ ಸಮಯ. ರಾಜ್ಕುಮಾರ್ ಯೋಗ ಗುರುಗಳಾದ ನಾಯಕರು ಆ ಬಾಗಿಲನ್ನ ತೆರೆದು ಒಳ ಬರ್ತಾರೆ. ರಾಜ್ಕುಮಾರ್ ಮುಖ ಬೆವರಿತ್ತು. ಏನಾಗ್ತಾ ಇದೆ ಅಂತ ನಾಯಕರು ಯೋಚನೆ ಮಾಡುವಷ್ಟರಲ್ಲಿ ರಾಜ್ಕುಮಾರ್ ದೇಹತ್ಯಾಗಕ್ಕೆ ಮುಂದಾಗಿದ್ರು. ಇದೇ ಸಂದರ್ಭದಲ್ಲಿ ಬಹಳ ಜೋಪಾನವಾಗಿ ಅವರನ್ನ ಎಚ್ಚರಿಸ್ತಾರೆ ನಾಯಕ್. ತಕ್ಷಣ ರಾಜ್ಕುಮಾರ್ ಕಣ್ಣು ತೆರೆದಾಗ ಜೀವ ಮತ್ತೆ ಬಂದು ಮಡಿಲನ್ನ ಸೇರ್ಕೊಳ್ಳುತ್ತೆ. ಆ ಕ್ಷಣ ರಾಜ್ಕುಮಾರ್ ಯಾಕೆ ಗುರುಗಳೇ ತೆರೆದು ಬಿಟ್ರಿ ಅಂತ ಕೇಳಿದಾಗ ಒಂದು ಕಡೆ ಗುರುಗಳು ಸ್ಪಷ್ಟವಾಗಿ ಪ್ರಶ್ನೆಗಳನ್ನ ಕೇಳೋಕೆ ಶುರು ಮಾಡಿದಾಗ ರಾಜ್ಕುಮಾರ್ ಹೇಳ್ತಾರೆ, ನನಗೆ ಎಲ್ಲವೂ ತೃಪ್ತಿ ಎನಿಸಿದೆ, ಆದ ಕಾರಣ ನಾನು ಈ ಸ್ಥಿತಿಗೆ ಪ್ರಯತ್ನ ಪಟ್ಟೆ ಅಂತ ಹೇಳ್ತಾರೆ. ನಾವು ಇಲ್ಲಿ ಗಮನಿಸಬಹುದು, ಕೆಲವೊಂದು ಜೀವಿಗಳು ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಲು ಸಾಧ್ಯ ಅಂತ. ಇದಿಷ್ಟು ಘಟನೆಯ ನಂತರ ನಾಯಕರು ಬಹಳ ಆಘಾತಕ್ಕೊಳಗಾಗ್ತಾರೆ. ವಾರಕ್ಕೆ ಎರಡು ಮೂರು ಬಾರಿ ಅಣ್ಣವರ ಮನೆಯನ್ನ ಪ್ರವೇಶ ಮಾಡ್ತಾ ಇರ್ತಾರೆ. ಯಾವ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಏನನ್ನ ಮಾಡ್ಕೊಳ್ತಾರೋ ಅಂತ ಭಯವಿರುತ್ತೆ. ಮತ್ತೊಂದಷ್ಟು ವಾರಗಳ ನಂತರ ರಾಜ್ಕುಮಾರ್ ಮನಸ್ಸು ಆ ಭಾಗದ ಕಡೆ ಮತ್ತೆ ತುಡಿಯೋದಕ್ಕೆ ಪ್ರಯತ್ನ ಪಡುತ್ತೆ. ಒಮ್ಮೆ ಇದೇ ರೀತಿ ಮತ್ತೊಮ್ಮೆ ಏಕಾಂತದಲ್ಲಿ ದೇಹತ್ಯಾಗ ಮಾಡಲು ಮುಂದಾದಾಗ ಇದ್ದಕ್ಕಿದ್ದ ಹಾಗೆ ಅವರ ಮಗಳು ಪೂರ್ಣಿಮಾ ಒಳಗಡೆ ಬಂದು ಎಚ್ಚರಿಸ್ತಾರೆ. ಆ ಸಮಯದಲ್ಲಿ ಸಹ ರಾಜ್ಕುಮಾರ್ ಅಂದುಕೊಂಡಂತೆ ಯೋಗ ಸಾಧನೆಯಲ್ಲಿ ದೇಹತ್ಯಾಗವನ್ನು ಮಾಡಲು ಸಾಧ್ಯವಾಗಲಿಲ್ಲ. ಜೀವನದ ಅಗಮ್ಯ ಸ್ಥಿತಿಯೇ ಹಾಗೆ, ಯಾವಾಗ ಏನು ಆಗಬೇಕೋ ಅದು ಆಗೇ ಆಗುತ್ತದೆ. ಸಾಯುವ ಹಿಂದಿನ ದಿನ ರಾತ್ರಿ ಪಾರ್ವತಮ್ಮನವರನ್ನ ತನ್ನ ಎದುರು ಕೂರಿಸಿಕೊಂಡ ರಾಜ್ಕುಮಾರ್ ತಾನು ಮಾಡಿದ ಎಲ್ಲಾ ತಪ್ಪುಗಳಿಗೆ ಕ್ಷಮೆಯನ್ನ ಕೇಳ್ತಾರೆ. ಪಾರ್ವತಮ್ಮನವರಿಗೆ ಯಾಕೆ ಏನು ಅಂತ ಗೊತ್ತಾಗೋದಿಲ್ಲ. ಇವೆಲ್ಲ ನಡೆದಿದ್ದು ಯಾವಾಗ ಗೊತ್ತಾ? ಮಧ್ಯರಾತ್ರಿಯ ಸಮಯದಲ್ಲಿ. ಏಪ್ರಿಲ್ ಹನ್ನೆರಡರ ಬೆಳಿಗ್ಗೆ ಎದ್ದ ರಾಜ್ಕುಮಾರ್ ಅವರಿಗೆ ಗೊತ್ತಿತ್ತು ಇದು ನನ್ನ ಕೊನೆಯ ದಿನ ಅಂತ. ಅಂದು ಸೂರ್ಯ ಆಗಮನವನ್ನ ನೋಡಿ ಮುಗುಳು ನಕ್ಕು ಇದು ನನ್ನ ಜೀವನದ ಕೊನೆಯ ಶುಭೋದಯ ಎಂದು ಕೃತಜ್ಞತೆಯಿಂದ ನಮಿಸಿ ತದನಂತರ ಅಂದು ಬಹಳ ಸಂತೋಷದಿಂದ ಇರುತ್ತಾರೆ. ಇಡೀ ರಾಜ್ಕುಮಾರ್ ಜೀವನಕ್ಕೆ ಎಲ್ಲಾ ರೀತಿಯಲ್ಲೂ ಸಹಕರಿಸಿದ ಸರ್ವರಿಗೂ ನಮಿಸುತ್ತಾ ಸ್ನಾನ ಮಾಡಿ ದೇವರ ಪೂಜೆಯನ್ನ ಮಾಡ್ತಾರೆ. ನಂತರ ಮನದಂತರಾಳದಿಂದ ಹಾಡಿ ಸಂಪೂರ್ಣವಾಗಿ ತಮ್ಮನ್ನೇ ಮರೆಯುತ್ತಾರೆ. ನಂತರ ತನ್ನ ಜೀವನದ ಅರ್ಧಾಂಗಿ ಪಾರ್ವತಮ್ಮನವರ ಬಳಿ ತಮಗಿಷ್ಟವಾದ ಆಹಾರ ತಯಾರಿಸುವಂತೆ ಕೇಳ್ತಾರೆ. ಆದರೆ ಪಾರ್ವತಮ್ಮನವರು ಕೆಲಸದ ಮೇಲೆ ಹೋಗಿ ಬಂದು ಜೊತೆಯಲ್ಲಿ ಊಟ ಮಾಡುವಂತ ಹೇಳಿ ಹೊರಡ್ತಾರೆ. ಅಷ್ಟರಲ್ಲಾಗಲೇ ಕೊನೆಯ ಬಾರಿಗೆ ಪಾರ್ವತಮ್ಮನವರನ್ನ ನೋಡಿದ ರಾಜ್ಕುಮಾರ್ ದೃಢ ನಿರ್ಧಾರ ಮಾಡಿ ತಮ್ಮ ಕೊಠಡಿಯ ಒಳಗಡೆ ಕೂತು ಮತ್ತೆ ಧ್ಯಾನ ಸ್ಥಿತಿಗೆ ತೆರಳುತ್ತಾರೆ.
ಒಂದಷ್ಟು ಸಮಯದ ನಂತರ ವಿಚಿತ್ರವಾದ ಶಬ್ದ ಅವರಿಂದ ಹೊರಬರ್ತಿರುತ್ತೆ. ಯಾರೂ ಇದನ್ನ ಗಮನಿಸೋದಿಲ್ಲ. ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಆದರೆ ಪೂರ್ಣಿಮಾ ಅವರು ಸಂಶಯದಿಂದ ಒಳಗೆ ಬಂದು ನೋಡಿದಾಗ ರಾಜ್ಕುಮಾರ್ ಬೇರೆಯೇ ಸ್ಥಿತಿಯಲ್ಲಿದ್ದದನ್ನ ಗಮನಿಸಿ ಅವರನ್ನ ಎಚ್ಚರಿಸ್ತಾರೆ. ಒಂದು ಕ್ಷಣ ರಾಜ್ಕುಮಾರ್ ಕಣ್ಣನ್ನ ತೆರೆಯುತ್ತಾರೆ. ತೆರೆದ ನಂತರ ಯಾಕೋ ಏನೋ ಪೂರ್ಣಿಮಾ ನೀರನ್ನ ಕುಡಿಸುತ್ತಾರೆ. ನೀರನ್ನ ಕುಡಿದ ನಂತರ ರಾಜ್ಕುಮಾರ್ ಕಣ್ಣು ಮುಚ್ಚುತ್ತಾರೆ. ಅಲ್ಲಿಗೆ ರಾಜ್ಕುಮಾರ್ ಅವರ ಅಗಮ್ಯ ಜೀವನ ಮುಕ್ತಾಯವಾಗುತ್ತೆ. ಅನಂತ ವ್ಯಕ್ತಿತ್ವ, ಅದ್ವಿತೀಯ ನಟನೆಯ ಸಾಮ್ರಾಟನಾಗಿದ್ದ ರಾಜ್ಕುಮಾರ್ ತಾವಂದುಕೊಂಡ ಹಾಗೆ ಜೀವ ಬಿಟ್ಟದ್ದು ಮಾತ್ರ ನಿಜಕ್ಕೂ ಆಶ್ಚರ್ಯಕರ. ರಾಜ್ಕುಮಾರ್ ಜೀವನಕ್ಕೆ ಸಂಬಂಧಪಟ್ಟಂತಹ ಮತ್ತು ನಿಮಗೆ ಗೊತ್ತಿಲ್ಲದ ಸೂಕ್ಷ್ಮ ಘಟನೆಗಳನ್ನ ನಿಮ್ಮೆಲ್ಲರ ಎದುರುಗಡೆ ತರುವುದು ನಮ್ಮ ಉದ್ದೇಶ. ಹೆಚ್ಚಿನ ಇದೇ ರೀತಿಯ ಕಂಟೆಂಟ್ಗಳಿಗಾಗಿ ಫಾಲೋ ಮಾಡ್ತಾ ಇರಿ ಇಂಡಿಯನ್ ಟಿವಿ.